ಕನ್ನಡ ನಾಡಿನ ಸಾಹಿತ್ಯ ಬಾನು ಮುಸ್ತಾಕ್ ರವರಿಗೆ ಇದ್ದೇವೆ, ಇದ್ದೇವೆ,
ಬಾನು ಮುಸ್ತಾಕ್ ಜೊತೆ ಇದ್ದೇವೆ.
ನಿಮ್ಮೊಂದಿಗೆ ಇದ್ದೇವೆ, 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 ಇದ್ದೇವೆ. ಬಾನು ಮುಸ್ತಾಕ್ ರವರ ಆಯ್ಕೆಯನ್ನು ಸ್ವಾಗತಿಸುತ್ತೇವೆ.
ಬಾನು ಮುಸ್ತಾಕ್ ಅವರನ್ನು ಆಯ್ಕೆ ಮಾಡುವ ಕರ್ನಾಟಕ ಸರ್ಕಾರಕ್ಕೆ, ಬಾನು ಮುಸ್ತಾಕ್ ಅವರನ್ನು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಬಾನು ಮುಸ್ತಾಕ್ ಅವರಿಗೆ, ದಸರಾ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಬಾನು ಮುಸ್ತಾಕ್ ಅವರಿಗೆ, ಬಾನು ಮುಸ್ತಾಕ್ ಅವರಿಗೆ ಬೇಕೇ ಬೇಕು.
ಅಣ್ಣ ಇಲ್ಲೇ ಇದ್ದೀವಿ, ಬನ್ನಿ ಅಣ್ಣ. ಅಣ್ಣ ಇಲ್ಲೇ ಇದ್ದೀವಿ, ಇದ್ರ ಹತ್ರ ಪ್ಯಾಲೇಸ್ ಹತ್ರ ಇದ್ದೀವಿ, ಪ್ಯಾಲೇಸ್ ಹತ್ರ ಇದ್ದೀವಿ ಅಣ್ಣ ಇಲ್ಲಿ.
ಪ್ಯಾಲೇಸ್ ಮುಂಭಾಗ, ಮುಂಭಾಗ.
ಹಾ ಹೌದು, ಪ್ಯಾಲೇಸ್ ಮುಂಭಾಗ. ಹಾ
ನಾಯಕ ಕಡಿಮೆ ನೋಡ್ತಾರೆ ಪಕ್ಷದಲ್ಲಿ ಅವ್ರಿಗೆ ಬಿಜೆಪಿ ಅವ್ರಿಗೆ ಇಲ್ಲಿ.
ಅಣ್ಣ, ಹಲೋ ಅಣ್ಣ, ಅಣ್ಣ ಇಲ್ಲೇ ಎಲ್ಲ ಕಳ್ಸಿಕೊಡ್ತೀರಾ ಅವ್ರನ್ನ?
ಈಗ ನಾವು 100 ಜನ ಬಯಸುತ್ತಿದ್ದಾರೆ, 14 ಜನ ವಿರೋಧ ಇರೋದು ಎಲ್ಲ ಚೆನ್ನಾಗಿದ್ದಾರೆ.
ಆಯ್ತಣ್ಣ, ಆಯ್ತಣ್ಣ, ಈಗಲೇ ಕಳ್ಸಿ. ಅವ್ರು ಬರೋತ್ತಿಗೆ ಇಲ್ಲೇ ಇರ್ತೀವಿ.
ಅಕ್ಕ ಇನ್ನು ಬೀಜ ಹಾಕಿ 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 ಈಗ ಅಷ್ಟೇ ನೋಡಿ, ಇನ್ಮೇಲೆ ಎಲ್ಲ ಹೋಗ್ತಾರೆ.
ಅಣ್ಣ ಮೀರಿ, ಏ ಒಂದು ಮೊಬೈಲ್ ಕೊಟ್ರಪ್ಪ, ಎಲ್ಲ ಚೆನ್ನಾಗಿರೋದು.
ಕರ್ನಾಟಕ ಸರ್ಕಾರ ತೀರ್ಮಾನಕ್ಕೆ, ಕರ್ನಾಟಕ ಸರ್ಕಾರ ತೀರ್ಮಾನಕ್ಕೆ, ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ, ಬಾನು ಮುಸ್ತಾಕ್ ಅವರಿಗೆ, ದಸರಾ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಬಾನು ಮುಸ್ತಾಕ್ ಅವರಿಗೆ,
ಬನ್ನಿ ಇಲ್ಲಿ. ಕಾಂಗ್ರೆಸ್ ಪಾರ್ಟಿಗೆ,
ಜೈ! ಕಾಂಗ್ರೆಸ್ ಹೋರಾಟಕ್ಕೆ, ಕಾಂಗ್ರೆಸ್ ಹೋರಾಟಕ್ಕೆ, ಬಾನು ಮುಸ್ತಾಕ್ ಅವರಿಗೆ,
ಅಣ್ಣ ಬಣ್ಣ ರಾಮಣ್ಣ, ರವಿನಂದನ್ ಮುಂದೆ ಬನ್ನಿ.
ಮಲ್ಲಿಕಾರ್ಜುನರವರಿಗೆ,
ಈ ಒಂದು ಕ್ಯಾಮ್ರಾ ಕೊಡಿ, ಒಂದು ಫೋಟೋ ತಗೊಳ್ಳಿ. ರವಿನಂದನ್ ಹಿಡ್ಕೊಳ್ಳಿ, ಆಂದೋಲನ ಇದು ಕೊಡೋದಕ್ಕೆ.
6 ತಿಂಗಳು ಕೇಂದ್ರ ಸರ್ಕಾರ
ಈಗ ಕ್ಯಾಮ್ರಾ ಚೆನ್ನಾಗಿರೋದು ಕೊಡಪ್ಪ.
ಖರ್ಗೆ ಮಲ್ಲಿಕಾರ್ಜುನ್ ಸಾಹೇಬರಿಗೆ, ಬಾನು ಮುಸ್ತಾಕ್ ಅವರಿಗೆ,
ಏ ವಿನಯ್, ಕಾಂಗ್ರೆಸ್ ಪಾರ್ಟಿಗೆ, ಸಿದ್ದರಾಮಯ್ಯಕ್ಕೆ, DK ಶಿವಕುಮಾರ್ಗೆ, ಬಾನು ಮುಸ್ತಾಕ್ಗೆ, ನಾಡಹಬ್ಬ ದಸರಾಕ್ಕೆ,
ನಾಡಹಬ್ಬ ದಸರಕ್ಕೆ ಆಗ ಉದ್ಘಾಟನೆ ಕಾರ್ಯಕ್ರಮಕ್ಕೆ
DK ಶಿವಕುಮಾರ್ಗೆ, ಬಾನು ಮುಸ್ತಾಕ್ಗೆ, ನಾಡಹಬ್ಬ
ಅವರಿಗೆ, ಕಾಂಗ್ರೆಸ್ ಹೋರಾಟಕ್ಕೆ, ಅವರಿಗೆ ನಾಡಹಬ್ಬ ದಸರಕ್ಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಬಾನು ಮುಸ್ತಾಕ್ ಅವರಿಗೆ, DK
ನಿಮ್ಮೊಂದಿಗೆ ಬಾನು ಮುಸ್ತಾಕ್ ರವರಿಗೆ, ಬಾನು ಮುಸ್ತಾಕ್ ರವರಿಗೆ
ಬಾನು ಮುಸ್ತಾಕ್ ಅವರಿಗೆ
ನಾವಿದ್ದೇವೆ, ನಾವಿದ್ದೇವೆ,
ಬಾನು ಮುಸ್ತಾಕ್ ಒಂದಿಗೆ ನಾವಿದ್ದೇವೆ.
ನಿಮ್ಮೊಂದಿಗೆ ನಾವಿದ್ದೇವೆ, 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 ನಾವಿದ್ದೇವೆ,
ಬಿಜೆಪಿಗೆ.
ಆಗಲಿ ಜಯ ಕಾಂಗ್ರೆಸ್ ಪಕ್ಷಕ್ಕೆ.
ಶಿವಕುಮಾರ್ ಅವರಿಗೆ
ನಾವಿದ್ದೇವೆ, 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 ನಾವಿದ್ದೇವೆ. ಕಾಂಗ್ರೆಸ್ ಪಕ್ಷ ನಿಮ್ಮೊಂದಿಗೆ, ಕಾಂಗ್ರೆಸ್ ಪಕ್ಷ ನಿಮ್ಮೊಂದಿಗೆ.
ಸರ್, ಅದು ಹೇಳಿ ಇವತ್ತೊಂದು ಪ್ರತಿಭಟನೆ.
ಏನಿವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ನಗರ ವಕ್ತಾರರಾದ ರಾಜೇಶ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ ಬಾರಿ ದಸರಾ ಉದ್ಘಾಟನೆಗೆ ಬಾನು ಮುಸ್ತಾಕ್ರವರನ್ನ ವಿರೋಧ ಮಾಡುತ್ತಿರುವ BJP ಪಕ್ಷ ಮತ್ತು ಮುಖಂಡರುಗಳಿಗೆ ಧಿಕ್ಕಾರವನ್ನು ಕೂಗ್ತಾ ಇದ್ದೇವೆ. ಇದು ಧರ್ಮದ ವಿಚಾರದಲ್ಲಿ BJPನವರು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದು, ಕಾಂಗ್ರೆಸ್ ಪಕ್ಷದ ನಡೆಯನ್ನು ಖಂಡಿಸೋದು. ವಿರೋಧ ಪಕ್ಷ ಅಂತಂದರೆ ಈ ಥರ ಧರ್ಮವನ್ನು ಸಂಕಟದಲ್ಲಿ ಸಿಗಿಸಿ ವಿರೋಧ ಮಾಡೋದಲ್ಲ, ಆಡಳಿತವನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇಲ್ಲ ಅನ್ನೋದು ವಿಚಾರವಾಗಿ ಮಾತ್ರ ವಿರೋಧ ಮಾಡಬೇಕು. ವಿರೋಧ ಪಕ್ಷ ಅಂತಂದರೆ ಪ್ರತಿಯೊಂದಕ್ಕೂ ಯಾವುದೇ ಒಂದು ನಿರ್ಧಾರ ತಗೊಂಡ್ರು ಅಷ್ಟೇ ಕಾಂಗ್ರೆಸ್ ಪಕ್ಷ ಎಲ್ಲದಕ್ಕೂ ವಿರೋಧನ ಮಾಡ್ತಾ ಬರ್ತಾ ಇದ್ದಾರೆ. ಇಲ್ಲೇ ಗೊತ್ತಾಗ್ತದೆ BJPಯವರ ಮನಸ್ಥಿತಿ ಏನು ಅಂತೇಳಿ. ಅವರ RSS ಮನಸ್ಥಿತಿ, BJP ಮನಸ್ಥಿತಿ ಎರಡೂ ಈ ವಿರೋಧ ಮಾಡೋದೊಂದೇ ಬಿಟ್ಟರೆ ಅವ್ರಿಗೆ ಇನ್ಯಾವುದೂ ಗೊತ್ತಿಲ್ಲ. ಆಡಳಿತ ನಡೆಸೋರಿಗೆ ಸಲಹೆಗಳನ್ನ ಕೊಡಬೇಕು. ಇಂಥ ಅಭಿವೃದ್ಧಿ ಆಗ್ತಾ ಇಲ್ಲ, ಈ ಜಾಗದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ರೋಡ್ ಸಮಸ್ಯೆ ಹೇಗಿದೆ, ನೀರಿನ ಸಮಸ್ಯೆ ಇದೆ, ವಿದ್ಯುತ್ ಸಮಸ್ಯೆ ಇದೆ ಅಂತ ಹೇಳೋಂಥ ವ್ಯಕ್ತಿ ಯಾರಿದ್ದಾರೆ? ಇವತ್ತೊಂದು ದಿನದವರೆಗೂ ಇಲ್ಲ. ದಸರಾ ಹಬ್ಬ ನಾಡ ಹಬ್ಬ, ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಒಬ್ಬರು ಮುಸಲ್ಮಾನ್ ಮಹಿಳೆ, ಲೇಖಕಿ, ಸಾಹಿತಿಯವರು, ಅಂಥ ವ್ಯಕ್ತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ನಮ್ಮ ಕರ್ನಾಟಕಕ್ಕೆ ಹೆಸರು ತಗೊಂಡ್ಬಂದಿರೋದು, ಅಂಥವ್ರಿಗೆ ಇವರು ನೇಮಕ ಮಾಡಿ ಇವತ್ತು ಉದ್ಘಾಟನೆ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ನಿಸಾರ್ ಅಹಮದ್ ಅವ್ರು ಮಾಡಿಲ್ವಾ? ವೆಸ್ಲಿ ಅವ್ರು ಇರಲಿಲ್ವಾ? ನಮ್ಮ ರಾಜರ ಆಡಳಿತದಲ್ಲಿ ಇರಲಿಲ್ವಾ? ದಿವಾನರಾಗಿರ್ಲಿಲ್ವಾ? ಹಿಂದೆ ಎಲ್ಲ ಥರದಲ್ಲೂ ನಮ್ಮ ಧರ್ಮದ ವಿಚಾರವಾಗಿ ಎಲ್ಲ ಸಮುದಾಯಗಳನ್ನೂ ಇಟ್ಕೊಂಡು ಕಾಂಗ್ರೆಸ್ ಪಕ್ಷ ಮೊದಲಿನಿಂದನೂ ನಡ್ಸ್ಕೊಂಡು ಬರ್ತಾ ಇದೆ. ಆದರೆ BJPಯವರು ಬರೀ ಹಿಂದೂ ಹಿಂದೂ ಅಂತ ಹೇಳಿ, ನಾವೆಲ್ಲ ಹಿಂದೂಗಳೇ, ಅವ್ರು ಮಾತ್ರ ಹಿಂದೂ ಅಲ್ಲ, ನಾವುಗಳು ಹಿಂದೂನೇ. ಕಾಂಗ್ರೆಸ್ ಪಕ್ಷದಲ್ಲಿರೋರು ಹಿಂದೂ, ಮುಸಲ್ಮಾನರು, ಜೈನರು, ಕ್ರೈಸ್ತ ಎಲ್ಲ ಇದ್ದಾರೆ. ನಮ್ಮದು ಸರ್ವ ಜನಾಂಗದ ಶಾಂತಿಯ ತೋಟ. ಆ ಕಾರಣಕ್ಕೆ ನಾವು ಬಾನು ಮುಸ್ತಾಕ್ರವ್ರನ್ನ ಉದ್ಘಾಟನೆ ಮಾಡೇ ಮಾಡಿಸ್ತೀವಿ. ಅದನ್ನು ತಡೆಯಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅನ್ನೋದ ನಾನು ಘಂಟಾಘೋಷವಾಗಿ ಹೇಳೇ ಹೇಳ್ತೀನಿ. ಯಾಕೆಂದರೆ ವಿರೋಧ ಮಾಡೋರು ಎಷ್ಟೇ ಜನ ಬರಲಿ, ಆದರೆ ಎರಡರಷ್ಟು ನಾವು ಪರವಾಗಿರ್ತೇವೆ. ಬಾನು ಮುಸ್ತಾಕ್ ಅವ್ರನ್ನ ಉದ್ಘಾಟನೆ ಮಾಡಲಿಕ್ಕೆ ನಾವೆಲ್ಲರೂ ಸಿದ್ಧರಿದ್ದೇವೆ. ಅವ್ರು ಧೈರ್ಯವಾಗಿ ಬರ್ಬೋದು, ಇಲ್ಲಿ ಉದ್ಘಾಟನೆ ಮಾಡ್ಬೋದು. ನಿಮ್ಮೊಂದಿಗೆ ನಾವಿದ್ದೇವೆ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡ್ತೀವಿ. ಇದು ಎಚ್ಚರಿಕೆ ಗಂಟೆ BJP ಪಕ್ಷಕ್ಕೆ ಮತ್ತು RSS ಅವರಿಗೆ. ಮುಂದೆ ದಿನನಾದ್ರೂ ಅವರು ಇದನ್ನೆಲ್ಲ ಗಮನಿಸ್ಕೊಂಡು ಶಾಂತ ರೀತಿಯಿಂದ ದಸರಾ ನಡೆಯಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೊಳ್ತಾ, ಇನ್ನು ಮುಂದೆ ಅದನ್ನು ಮಾತಾಡೋದನ್ನ ಮತ್ತು ಅಪ್ಲಿಕೇಶನ್ಸ್ ಮಾಡೋದನ್ನ, ಅಲಿಗೇಷನ್ ಮಾಡೋದನ್ನ ಬಿಡಬೇಕು ಅನ್ನೋದನ್ನ ಮನವಿನೂ ಮಾಡ್ಕೊಳ್ತಾ ಇದ್ದೀವಿ. ಅವ್ರು ಏನೇ ಮಾಡಿದ್ರು ಅದಕ್ಕೆ ಎರಡರಷ್ಟು ನಾವು ಪಟ್ಟು ಸಿದ್ಧರಿದ್ದೇವೆ. ಅವ್ರು ಬಂದು ಇವತ್ತು ಈ ಸಲ ಉದ್ಘಾಟನೆ ಮಾಡೇ ಮಾಡ್ತಾರೆ. ನಾವು ಅವ್ರ ಜೊತೆಗಿದ್ದೇವೆ, ನಿಮ್ಮೊಂದಿಗೆ ನಾವಿದ್ದೇವೆ ಅನ್ನೋ ಒಂದು ಶೀರ್ಷಿಕೆಯಲ್ಲಿ ಇವತ್ತು ಈ ಒಂದು ಹೋರಾಟ ಮಾಡ್ತಾ ಇದ್ದೇವೆ.
ಪ್ರಚಾರಕ್ಕೋಸ್ಕರ ಇವರು ಸಿಂಹ ಆತರ ಮಾತಾಡ್ತಿದ್ದಾರೆ.
ಪ್ರತಾಪ್ ಸಿಂಹ ಅವ್ರು ಯಾವತ್ತಾನೇ ಕರೆಕ್ಟಾಗಿ ಮಾತಾಡಿದ್ದಾರೆ ಹೇಳಿ? ಅವ್ರು ಮೊದಲಿಂದನೂ ಅಷ್ಟೇ, ಬರೀ ಉಲ್ಟಾ ಮಾತಾಡೋದೇ ಕಲ್ತಿರೋದವರು ಯಾವಾಗಲೂ ಅಷ್ಟೇ.
ಪ್ರತಾಪ್ ಸಿಂಹ ಅವ್ರಿಗೆ ತಲೆಯಲ್ಲಿ ಇದು ಬುದ್ಧಿ ಇಲ್ಲ.
ಅವರು ಇವತ್ತು ಪ್ರತಾಪ್ ಸಿಂಹ ಸೋತಿದ್ದು ಕಾರಣ ಅದೇನೆ, ಅವ್ರ ಮಾತು ಅವ್ರ ನಡೆ ನುಡಿಯಿಂದಲೇ ಸೋತಿದ್ದವರು. ಅವ್ರಿಗೆ ಅಷ್ಟು ಇನ್ನೂ ಬುದ್ಧಿ ಬರ್ತಾ ಇಲ್ಲ ಅವ್ರಿಗೆ. ಒಂದಿನ ಒಂದೊಂದು ಥರ ಮಾತಾಡ್ತಾರೆ, ಒಬ್ಬರು ಪರ ಮಾತಾಡ್ತಾರೆ, ಒಂದೊಂದ್ಸಲಿ ವಿರೋಧ ಮಾಡ್ತಾರೆ. ಇವ್ರನ್ನ ರಾಜಕಾರಣಿ ಅನ್ಬೇಕಾ ನಾವು? ಇವ್ರ ಫಾಲೋವರ್ ಆಗಬೇಕಾ? ಇವ್ರು ಹೇಳಿದ್ದನ್ನು ಕೇಳಬೇಕಾ ನಾವು? ಮತ್ತೊಂದು ದಿನ ಏನಾದ್ರೂ ಪ್ರತಾಪ್ ಸಿಂಹ ಅವ್ರು ಇದೇ ರೀತಿ ಮಾತಾಡ್ತಾ ಇದ್ರೆ ಪ್ರತಾಪ್ ಸಿಂಹ ಅವ್ರ ವಿರುದ್ಧ ಅವ್ರು ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಅವ್ರನ್ನ ನಾವು ಅಡ್ಗಾಲಾಗ್ತೀವಿ, ಅವ್ರನ್ನ ಅಡ್ಡಿಪಡಿಸ್ತೀವಿ. ಯಾವ ಕಾರ್ಯಕ್ರಮಕ್ಕೂ ಹೋಗ್ಲಿಕ್ಕೆ ಬಿಡೋದಿಲ್ಲ, ಅವ್ರನ್ನ ಅಡ್ಡಿಪಡಿಸ್ತೀವಿ. ಇದು ನಾವು ಅವ್ರಿಗೆ ಎಚ್ಚರಿಕೆ ಅಂತಲೇ ಹೇಳ್ತಾ ಇರೋದು. ಇದನ್ನು ಮೊದಲಿಂದನೂ ಹೇಳ್ಕೊಂಡ್ ಬರ್ತಾ ಇದ್ದೀವಿ. ಮುಂದೆನೂ ಸಹ ಅವ್ರ ವಿರುದ್ಧವಾಗಿ ಅವ್ರನ್ನ ನಾವು ಅವ್ರು ಏನೇ ನಡ್ಕೊಂಡ್ರೆ ಅವ್ರ ವಿರುದ್ಧವಾಗಿ ನಾವು ಧ್ವನಿ ನಿಂತ ಎತ್ತದೇ ಎತ್ತುತ್ತೀವಿ.
ಬಿಜೆಪಿ ಮುಖಂಡರೆಲ್ಲ ಚಾಮುಂಡಿ ಬೆಟ್ಟ ಚಲೋ ಮಾಡ್ತಿದಾರಲ್ಲ ಇದೇ ವಿಚಾರವಾಗಿ.
ಬನ್ನಿ ಈಗ ಆ ಕಡೆ ಎಲ್ಲ ಬನ್ನಿ ಈಗ.
ನಾವು ಮಾಡ್ತೀವಿ. ಅವ್ರೊಬ್ಬರೇ ನಾವು ಮಾಡಕ್ಕೆ ಬರೋದು? ಚಾಮುಂಡಿ ಬೆಟ್ಟಕ್ಕೆ ನಮ್ಮನ್ನು ಹೋಗ್ಬಾರ್ದು ಅಂತ ತಡೆಯೋರು ಯಾರಿದ್ದಾರೆ? ಹೋಗ್ಲಿ ಅವರು. ಇವಾಗ ಧರ್ಮಸ್ಥಳ ಯಾತ್ರೆ ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇಲ್ವಾ? ಕಳಂಕರಹಿತ ಧರ್ಮಸ್ಥಳ ಒಂದು ಧಾರ್ಮಿಕ ಕ್ಷೇತ್ರ, ಕಳಂಕರಹಿತ ಆಗಬೇಕು ಅನ್ನೋ ಕಾರಣಕ್ಕೆ ಅವ್ರು ಮಾಡ್ತಾ ಇದ್ದಾರಲ್ವಾ? ಇಷ್ಟು ದಿನ ಎಲ್ಲೋಗಿದ್ರು? ಅದಕ್ಕಿಂತ ಮುಂಚೆ ಸ್ಟಾರ್ಟಿಂಗಲ್ಲಿ SIT ರಚನೆ ಆದಾಗ ಎಲ್ಲೋಗಿದ್ರು? ಅವಾಗ ಯಾಕೆ ವಿರೋಧ ಮಾಡಲಿಲ್ಲ? ಅಲ್ಲಿ ಏನೂ ಇಲ್ಲ ಅಂತ ಗೊತ್ತಾದ್ಮೇಲೆ ಇವರು ಬೇಳೆ ಬೇಯಿಸ್ಕೊಳ್ಳೋಕೆ BJPಯವರು ಧರ್ಮಸ್ಥಳ ಯಾತ್ರೆ ಮಾಡ್ತಿದ್ದಾರೆ. ನಾವೂ ಧರ್ಮಸ್ಥಳ ಪರವಾಗೇ ಇದ್ದೀವಿ. ಆ ಕ್ಷೇತ್ರಕ್ಕೆ ಕಂಟಕ ಇರಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ನಾವು ಆ ಕ್ಷೇತ್ರಕ್ಕೆ ಹೋಗಿ ನಾವೇ ವೀರೇಂದ್ರ ಹೆಗ್ಗಡೆ ಅವರ ಧರ್ಮಾಧಿಕಾರಿ ಅವ್ರನ್ನ ಭೇಟಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವೇ ಅವ್ರ
ನಿಮ್ಮೊಂದಿಗೆ ನಾವಿದ್ದೇವೆ ಅಂದ್ಬಿಟ್ಟು
ಅಲ್ಲ, ಇದು ಚಾಮುಂಡಿ ಬೆಟ್ಟ ಚಲೋ ಮಾಡ್ತಿದ್ದಾರೆ ಈಗ ಉದ್ಘಾಟಕರ ವಿಚಾರವಾಗಿ.
ಜೊತೆಗೂ ನಾವಿದ್ದೇವೆ. ಮಾಡಲಿ, ಅವ್ರಿಗೂ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರಲಿ ಬಿಡಿ.
ನೆಕ್ಸ್ಟ್.
ನಾವು ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀವಿ ಹೋಗಿ. ಬಾನು ಮುಸ್ತಾಕ್ ಅವ್ರನ್ನೇ ಕರ್ಕೊಂಡು ಹೋಗ್ತೀವಿ ಚಾಮುಂಡಿ ಬೆಟ್ಟಕ್ಕೆ. ನಾವು ಅವ್ರು ಕರ್ಕೊಂಡು ಹೋಗಿ ನಾವು ದರ್ಶನ ಮಾಡಿಕೊಂಡು ನಾವು ಉದ್ಘಾಟನೆ ಮಾಡ್ಕೊಂಡ್ಬರ್ತೀವಿ. ಮಾಡಲಿ, ಅವ್ರು ಎಷ್ಟು ಜನ ಮಾಡ್ತಾರೆ ಮಾಡಲಿ.
ವೈಯಕ್ತಿಕ ದ್ವೇಷನ ಇಲ್ಲ ಧರ್ಮದ ದ್ವೇಷನ?
ನಡ್ರಿ ಮುಂದೆ ನಡ್ರಿ, ಆಯ್ತು.
ಅದು ಅವ್ರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಧರ್ಮದ ವಿಚಾರನ ತೊಗೊಂಬರ್ತಾ ಇದ್ದಾರೆ. ದಸರಾ is A ನಾಡ ಹಬ್ಬ, ಇಡೀ ರಾಷ್ಟ್ರಾದ್ಯಂತ ವಿಶ್ವವಿಖ್ಯಾತ ಪಡ್ಕೊಂಡಿದೆ. ಅದನ್ನ ಅವರು ಅರ್ಥ ಮಾಡ್ಕೊಬೇಕಷ್ಟೇ. ಈಗ ಕರ್ನಾಟಕ ಸರ್ಕಾರದಲ್ಲಿ DK Shivakumar ಇರ್ಬೋದು, ಸಿದ್ದರಾಮಯ್ಯ ಅವರು ಏನೇ ನಡೆ ನೆಟ್ಟರು ಅದನ್ನು ಖಂಡಿಸ್ತಾ ಇದ್ದಾರೆ. ವಿರೋಧ ಪಕ್ಷ ಅಂತಂದ್ರೆ ಬರೀ ಖಂಡನೀಯ ಅಲ್ಲ. ನೀವು ನೋಡಿರ್ಬೋದು ಇವತ್ತು ವಿಧಾನಸೌಧದಲ್ಲಿ ಬರೀ ಪ್ರತಿಯೊಂದು ವಿಚಾರಕ್ಕೂ ಖಂಡನೆ ಮಾಡ್ತಾರೆ. ಆದರೆ ಅಭಿವೃದ್ಧಿ ವಿಚಾರವಾಗಿ ಅವ್ರು ಖಂಡನೆ ಯಾವ ಥರ ಮಾಡಿದಾರಾ? ಈ ವಿಚಾರ ತಾವು ಮಾಧ್ಯಮದ ಮುಖಾಂತರ ಅವ್ರಿಗೆ ಅದನ್ನು ಅವ್ರಿಗೆ ತಕ್ಕ ಪಾಠ ಕಲಿಸೋ ರೀತಿಯಲ್ಲಿ ಅಭಿವೃದ್ಧಿ ಪರವಾಗಿ ಅವ್ರು ಮಾತಾಡಲಿ, ಅದಕ್ಕೆ ಒಪ್ಕೊಳ್ಳೋಣ. ಈ ಥರದನ್ನೆಲ್ಲ ತೊಗೊಂಬಂದು ಜನಗಳ ಮನಸ್ಸನ್ನ ಚೇಂಜ್ ಮಾಡೋದು, ಮತ್ತು ಶಾಂತಿ ಇರ್ತಕ್ಕಂಥ ಈ ನಾಡ ಹಬ್ಬನ ಅಶಾಂತಿಗೆ ತೊಗೊಂಡೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಯಾರೂ ಬಿಡೋದಿಲ್ಲ. ಇದು ಶಾಂತಿ ರೀತಿಯಿಂದ ನಡೆಯುತ್ತೆ. ವಿಶ್ವವಿಖ್ಯಾತ ದಸರಾ ಹಬ್ಬ, ಈ ನಾಡ ಹಬ್ಬ ಇನ್ನೂ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಸಲ ಹೆಚ್ಚಿನ ಅನುದಾನವೂ ಸಹ ಸಿಕ್ಕಿದೆ ಮತ್ತು ದೀಪಾಲಂಕಾರವನ್ನು ಹೆಚ್ಚಿನ ರೀತಿಯಲ್ಲಿ ಚೆನ್ನಾಗಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ಈ ನಾಡ ದಸರಾ ಹಬ್ಬ ವಿಶ್ವವಿಖ್ಯಾತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಚೆನ್ನಾಗಾಗುತ್ತೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ನಿಂತ್ಕೊಳ್ಳಿ ಈಗ ಎಲ್ಲ.
Nandini, Bharat News TV, Mysuru.